ಸ್ನೇಹಿತರೆ ನಮಸ್ತೆ, Talks of wonders ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಕೇಳಲು ಹೋಗ್ತಾ ಇರೋ ವಿಷಯ ನಿಮಗೆ ಆಶ್ಚರ್ಯ, ಕುತೂಹಲ, ಸ್ವಲ್ಪ ಭಯ ಎಲ್ಲವನ್ನು ಒಂದೇ ಬಾರಿಗೆ ತರುವಂಥದ್ದು. ಅದು ಏನು ಅಂತ ಕೇಳ್ತೀರಾ? robot ಗರ್ಭಧಾರಣೆ. ಹೌದು ಸ್ನೇಹಿತರೆ, ವಿಜ್ಞಾನ ದಿನದಿಂದ ದಿನಕ್ಕೆ ಎಷ್ಟು ಮುಂದಕ್ಕೆ ಹೋಗ್ತಿದೆ ಅಂದರೆ ಈಗ ಮನುಷ್ಯನ ಮಗು ಕೂಡ robot ಗರ್ಭದಲ್ಲಿ ಬೆಳೆಸಬಹುದು ಅನ್ನೋ ಸಂಶೋಧನೆ ನಡೀತಿದೆ. ಸ್ನೇಹಿತರೆ, ಒಂದು ಕ್ಷಣ ಕಲ್ಪನೆ ಮಾಡ್ಕೊಳ್ಳಿ, ಒಂದು ತಾಯಿ ಗರ್ಭದಲ್ಲಿ ಅಲ್ಲ, ಬದಲಿಗೆ ಯಂತ್ರದೊಳಗೆ ಮಗು ಬೆಳೀತಿದೆ ಅಂತ. ಅದೇ robot ಗರ್ಭದಲ್ಲಿ ಒಂದು ಹೊಸ ಜೀವ ಹುಟ್ಕೊಳ್ತಾ ಇದೆ. ಇದು ನಿಮಗೆ ಯಾವುದೋ ಒಂದು ಸೈನ್ಸ್ ಫಿಕ್ಷನ್ ಸಿನಿಮಾ ಕಥೆ ಥರ ಅನಿಸ್ತಾ ಇದೆಯಾ? ಆದರೆ ಅಲ್ಲ, ಇದು ಈಗಾಗಲೇ ವಿಜ್ಞಾನಿಗಳ ಸಂಶೋಧನೆಯ ಹಂತದಲ್ಲಿದೆ. ಸೊ ಸ್ನೇಹಿತರೆ, ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಂದಿನ ನಮ್ಮ ವಿಡಿಯೋದಲ್ಲಿ robot ಗರ್ಭಧಾರಣೆ ಬಗ್ಗೆ ಸಂಪೂರ್ಣ ವಿವರ ನಾನು ತಿಳಿಸ್ಕೊಡ್ತೀನಿ. ತಾಯಿ ಆಗೋದು ಒಂದು ಸುಲಭದ ಕೆಲಸ ಅಲ್ಲ. ಅದರಲ್ಲೂ 9 ತಿಂಗಳ ಗರ್ಭಧಾರಣೆಯ ಸಮಯದಲ್ಲಿ ನೋವು, ತೊಂದರೆ, ಹಾರ್ಮೋನ್ ಬದಲಾವಣೆ ಇವೆಲ್ಲ ತಾಯಿಯ ಜೀವನದ ದೊಡ್ಡ ಸವಾಲು. ಮತ್ತು ಕೆಲವರಿಗೆ ಆರೋಗ್ಯ ಸಮಸ್ಯೆ, ವಯಸ್ಸಿನ ಕಾರಣದಿಂದಾಗಿ ಗರ್ಭಧಾರಣೆ ಸಾಧ್ಯವಿಲ್ಲ. ಪ್ರತಿಯೊಂದು ಮಗು ತನ್ನ ಜೀವನದ ಮೊದಲ 9 ತಿಂಗಳು ತಾಯಿಯ ಹೊಟ್ಟೆಯಲ್ಲಿ ಕಳೆಯುತ್ತೆ. ಅಲ್ಲಿ ಅದಕ್ಕೆ ಆಹಾರ, ಆಮ್ಲಜನಕ, ರಕ್ಷಣಾ ವ್ಯವಸ್ಥೆ ಎಲ್ಲವನ್ನು ತಾಯಿಯ ದೇಹ ಕೊಡುತ್ತದೆ. ಇದು ಮಾನವ ಜೀವನದ ಅತ್ಯಂತ ಅದ್ಭುತ ಹಂತ. ಆದರೆ ಕೆಲವೊಮ್ಮೆ ತಾಯಿಯ ಆರೋಗ್ಯದ ಸಮಸ್ಯೆಯಿಂದಾಗಿ ಗರ್ಭಧಾರಣೆ ಸಾಧ್ಯ ಆಗ್ತಾ ಇಲ್ಲ. ಇಂತಹ ಸಂದರ್ಭಗಳಲ್ಲಿ robot ಗರ್ಭ ಎಂಬ ಹೊಸ ಆವಿಷ್ಕಾರ ಒಂದು ಪರ್ಯಾಯವಾಗಿ ಬರುವ ಸಾಧ್ಯತೆ ಇದೆ. ವಿಜ್ಞಾನಿಗಳು ಹೇಳೋದೇನೆಂದ್ರೆ, robot ಗರ್ಭ ಅಂದರೆ ಕೇವಲ ಒಂದು ಯಂತ್ರವಲ್ಲ, ಅದು ಒಂದು ಕೃತಕ ಗರ್ಭಕೋಶ, ಅಂದರೆ ಆರ್ಟಿಫಿಷಿಯಲ್ ಹೋಮ್. ಇದರೊಳಗೆ ಮಗು ಬೆಳೆಸಲು ಬೇಕಾದ ಎಲ್ಲ ಅಂಶಗಳನ್ನು ಸೃಷ್ಟಿ ಮಾಡಲಾಗುತ್ತದೆ. ತಾಯಿಯಂತೆ ರಕ್ತದ ಮೂಲಕ ಪೋಷಕಾಂಶ ಪೂರೈಕೆ, ಉಷ್ಣತೆ ನಿಯಂತ್ರಣ, ಹೃದಯದಂತೆ ಧ್ವನಿಯ ಅನುಭವ ಮತ್ತು AI ಮೂಲಕ ಮಗುವಿನ ಬೆಳವಣಿಗೆಯನ್ನು ಪ್ರತಿಕ್ಷಣ ತಪಾಸಣೆ. ಅಂದರೆ ಮಗು ತಾಯಿಯ ದೇಹದಲ್ಲಿ ಇಲ್ಲದೇ ಇದ್ದರೂ ಹೊರಗಿನ ಈ ಕೃತಕ ಗರ್ಭದಲ್ಲಿ 9 ತಿಂಗಳು ಬೆಳೆಯಬಹುದು. ಚೀನಾದ ವಿಜ್ಞಾನಿಗಳು ಈಗಾಗಲೇ ಪ್ರಾಣಿಗಳ ಭ್ರೂಣವನ್ನು ಇಂತಹ ಕೃತಕ ಗರ್ಭದಲ್ಲಿ ಬೆಳೆಸಿದ್ದಾರೆ. ಕೆಲವು ವಿಜ್ಞಾನಿಗಳ ಪ್ರಕಾರ 2026ರ ಒಳಗೆ ಮನುಷ್ಯ ಶಿಶುವನ್ನು ಕೂಡ ಈ ರೀತಿಯಲ್ಲಿ ಬೆಳೆಸಬಹುದು ಎಂದು ಊಹಿಸಿದ್ದಾರೆ. ಇದು ಯಶಸ್ವಿಯಾದರೆ ಗರ್ಭಧಾರಣೆ ಸಾಧ್ಯವಾಗದ ದಂಪತಿಗಳಿಗೆ ಇದು ಒಂದು ದೊಡ್ಡ ವರದಾನವಾಗಬಹುದು. ಆದರೆ ಇದರೊಂದಿಗೆ ಅನೇಕ ನೈತಿಕ ಪ್ರಶ್ನೆಗಳು ಕೂಡ ಎದುರಾಗುತ್ತವೆ. ಇದು ಒಳ್ಳೆಯದೋ ಕೆಟ್ಟದೋ ಅನ್ನೋದನ್ನು ಹೇಳಲು ಈಗಲೇ ಸಾಧ್ಯವಿಲ್ಲ. ಒಂದೆಡೆ ಗರ್ಭಧಾರಣೆ ಸಮಸ್ಯೆಯಿಂದ ಬಳಲುವ ದಂಪತಿಗಳಿಗೆ ಇದು ಒಂದು ದೊಡ್ಡ ವರದಾನ. ಮತ್ತೊಂದೆಡೆ ಮನುಷ್ಯ ಜೀವನವನ್ನು ಯಂತ್ರಕ್ಕೆ ಒಪ್ಪಿಸುವುದು ಸರಿಯೇ ಅನ್ನೋ ಪ್ರಶ್ನೆ ಎದುರಾಗುತ್ತದೆ. ಮಗು ಬೆಳೆಸುವ ವೇಳೆ ತಾಯಿಯ ಭಾವನೆಗಳು, ಹಾರ್ಮೋನ್ ಬದಲಾವಣೆ, ಮಾತೃತ್ವದ ಅನುಭವ ಇವುಗಳನ್ನೆಲ್ಲ robot ಗರ್ಭದಲ್ಲಿ ಅನುಭವಿಸಲು ಸಾಧ್ಯವಿಲ್ಲ. ಹೀಗಾಗಿ ಇದು ಮನುಷ್ಯನ ಬದುಕನ್ನು ಸುಲಭ ಮಾಡುತ್ತದೋ ಅಥವಾ ಮಾನವೀಯ ಮೌಲ್ಯಗಳನ್ನು ಕಸಿದುಕೊಳ್ಳುತ್ತದೋ ಅನ್ನೋದನ್ನು ನಾವು ಚಿಂತಿಸಬೇಕಿದೆ.
ಸ್ನೇಹಿತರೆ, ನಮಗೆಲ್ಲ ಒಂದು ದೊಡ್ಡ ಪ್ರಶ್ನೆ ಕಾಡೋಕೆ ಶುರುವಾಗುತ್ತೆ. ಅದು ಏನು ಅಂದ್ರೆ, ಮಗು ತಾಯಿಯ ಹೊಟ್ಟೆಯಲ್ಲಿ ಬೆಳೆಯದೆ ಯಂತ್ರದೊಳಗೆ ಬೆಳೆಯುವುದರಿಂದ ಅದರ ಭಾವನಾತ್ಮಕ ಬದುಕು ಬದಲಾಗುತ್ತದೆಯೇ? ತಾಯಿಯ ಹೃದಯದ ಸ್ಪಂದನ, ತಾಯಿಯ ಉಸಿರಾಟ ಇವು ಮಗುವಿನ ಜೀವನದ ಮೊದಲ ಸಂಗೀತ. ಈ ಅನುಭವವಿಲ್ಲದೆ ಹುಟ್ಟಿದರೆ ಮನುಷ್ಯತ್ವದ ಅರ್ಥವೇ ಬದಲಾಗಬಹುದೇ? ಇದು ತಾಯಿಯ ಪಾತ್ರವನ್ನು ಕಡಿಮೆ ಮಾಡುತ್ತದೆಯೇ ಅಥವಾ ಹೊಸ ಆಯ್ಕೆಯನ್ನು ಮಾತ್ರ ನೀಡುತ್ತದೆಯೇ ತಿಳಿಯದು. ಸ್ನೇಹಿತರೆ, ಒಂದು ಕ್ಷಣ ಭವಿಷ್ಯವನ್ನು ಕಲ್ಪನೆ ಮಾಡಿಕೊಳ್ಳಿ. 2050ರ ವೇಳೆಗೆ ಆಸ್ಪತ್ರೆಗಳಲ್ಲಿ ತಾಯಿಯ ಗರ್ಭವಲ್ಲ, ಬದಲಿಗೆ ಸಾಲಾಗಿ ನಿಂತಿರುವ robot ಗರ್ಭಗಳಲ್ಲಿ ನೂರಾರು ಮಕ್ಕಳು ಬೆಳೆದು ನವಜೀವ ನೀಡುತ್ತಿರುವ ದೃಶ್ಯ ನಿಮಗೆ ಕಾಣಬಹುದು. ಮಗು ಹುಟ್ಟಿದ ತಕ್ಷಣ ಯಂತ್ರದಿಂದ ತಾಯಿಯ ಕೈಗೆ ಹಸ್ತಾಂತರ. ಆದರೆ ಅದು ಎಷ್ಟು ಸುರಕ್ಷಿತ, ಎಷ್ಟು ನೈತಿಕ? ಈ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕ ನಂತರವೇ ಇದು ಸಮಾಜದಲ್ಲಿ ಬಳಸಬಹುದಾಗಿದೆ. ಆಗಿದ್ದರೂ ವೈದ್ಯಕೀಯ ತಂತ್ರಜ್ಞಾನ ದಿನದಿಂದ ದಿನಕ್ಕೆ ವೇಗವಾಗಿ ಬೆಳೆಯುತ್ತಿದೆ. ಒಂದು ಕಾಲದಲ್ಲಿ IVF ಕೂಡ ಅಸಾಧ್ಯವೆಂದು ಅನಿಸ್ತಾ ಇತ್ತು. ಆದರೆ ಇಂದು ಸಾವಿರಾರು ಮಕ್ಕಳು ಅದರಿಂದ ಜನಿಸ್ತಾ ಇದ್ದಾರೆ. ಇದೇ ರೀತಿ ಭವಿಷ್ಯದಲ್ಲಿ robot ಗರ್ಭ ಕೂಡ ಸಾಮಾನ್ಯವಾಗಬಹುದು. ಹೀಗಾಗಿ ಸ್ನೇಹಿತರೆ, robot ಗರ್ಭ ಇದು ಫ್ಯೂಚರಿಸ್ಟಿಕ್ ಐಡಿಯಾ ಅಲ್ಲ, ಈಗಾಗಲೇ ರಿಯಾಲಿಟಿ ಆಗ್ತಿದೆ. ಇದು ಒಳ್ಳೆಯದ ಕೆಟ್ಟದ ಅನ್ನೋದನ್ನ ಕಾಲವೇ ತೋರಬೇಕು. ನೀವು ಹೇಳಿ, robot ಗರ್ಭ ಸೊಸೈಟಿಗೆ ಬ್ಲೆಸ್ಸಿಂಗ್ ಅಂದ್ರೆ ಅಗ್ರಿ ಮಾಡ್ತೀರಾ ಅಥವಾ ಇದು ಹ್ಯೂಮನ್ ವ್ಯಾಲ್ಯೂಸ್ಗೆ ಡೇಂಜರ್ ಅಂತ ಫೀಲ್ ಆಗ್ತಾ ಇದೆಯಾ? ಕಮೆಂಟ್ಸ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ನನ್ನೊಂದಿಗೆ ಹಂಚ್ಕೊಳ್ಳಿ. ಈ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ ಟೇಕ್ ಕೇರ್.